ನಿಮ್ಮ ಸ್ಟೈಲ್ ನಿಮ್ಮದು, ನಮ್ಮ ಸ್ಟೈಲ್ ನಮ್ಮದು, ನಿಮ್ಮ ಸ್ಟೈಲ್ ನಿಮ್ಮದು.
ಆಯ್ತು, ನಿಮ್ಮ ಸ್ಟೈಲ್ ಏನು? Glass.
Hello everyone, welcome back to Preethi's Prapancha. ಮಂಗಳವಾರ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಕನ್ನಡಿ ಥರ ಸರಿ ಮಾಡ್ಕೊ. ಹ್ಞೂ,
ಎಂಜಾಯ್ ಮಾಡ್ತೀನಿ.
ಎಲ್ಲಿ ನಡ್ತೀಯಾ?
ತೋಟ.
Sweet potato.
ನಮ್ಮ ತೋಟದಲ್ಲಿ ನಮ್ಮ ಬನ್ನಿ ಸ್ನೇಹಿತರೆ.
ಈಗ ಎಲ್ಲೋಯ್ತಿದ್ದೀರಾ?
ತೋಟ ಹೋಗ್ತೈತಿ.
ಯಾರ ತೋಟ?
ನಮ್ಮ ತೋಟ.
ಹ್ಞೂ,
ಊರಿಗೆ ಬಂದಿದ್ವಿ, ಹಾಗೆ ಊರಿಂದ ಇವಾಗ ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ.
ಮಣಿಕಂಠವ್ರ ಸ್ಕೂಲು.
ಹ್ಞೂ ನಮ್ಮ ಕ್ಲಾಸ್ ರೂಮು ಇದೆಯಾ?
ಯಾವುದು ಕ್ಲಾಸ್ ರೂಮು?
ಹ್ಞೂ
ಮೆಮೊರಿ ಹೇಳಿ ಸ್ಕೂಲ್ದು.
ಇಲ್ಲೇ ನಾವು ಕ್ರಿಕೆಟ್ ಆಡ್ತಿದ್ದು.
ಎಲ್ಲಿ?
ಇಲ್ಲಿಯ ಇಲ್ಲೇ ವಿಕೆಟ್ ನಿಲ್ಸವು.
ಆಟಕ್ಕೆ, ಸ್ಕೂಲಲ್ಲಿ ಆಟಕ್ಕೆ ಬಿಟ್ಟಾಗ.
ಹಾಂ, ಕ್ರಿಕೆಟು. ಇಲ್ಲಿ ಹುಣ್ಸೆಹಣ್ಣು ಹೊಸಿ ಕಿತ್ಕೊ ತಿಂತಿದ್ದ. ಇಲ್ಲಿ ಹುಣ್ಸೆಹಣ್ಣು, ಇಲ್ಲಿ ಹುಣಸೆ ಮರ ಅಂದು, ಇಲ್ಲಿ ಹುಣ್ಸೆ ಮರ.
ಮೆಮೊರೀಸ್ ಮೆಮೊರೀಸ್.
ಇಲ್ಲಿ ಇದ್ರೊಳಗೆ ಕರ್ಕೋರು ದೇವಸ್ಥಾನ ಜೊತೆ ಹೊಳೆಗೆ ತೋಟ.
ಲೈಟ್ ಎಲ್ಲಿ? ಆ ಕಡೆನೇ ಅಲ್ವಾ? ತುಂಬಾ ದಿನ ಆಗಿದೆ ತೋಟಕ್ಕೆ ಹೋಗಿ, ಇವಾಗ ಹೋಗ್ತಾ ಇದ್ವಿ. ನೀನೇ ಖುಷಿ ಆಗ್ತಿದ್ಯಾ ತುಂಬಾ ದಿನ ಆದ್ಮೇಲೆ ಹೋಗ್ತಿರೋದು?
ಹ್ಞೂ ಹಿಂಗಿತ್ತು ಈ ರೋಡು ಇಲ್ಲಿ, ಹಿಂಗೆ ಬರೀ.
ಹ್ಮ್, ಹಾ, ನಾನ್ ಬಂದಿರ್ಲಿಲ್ವಾ? ನಾನ್ ಇಲ್ಲ, ನಾನು ಹಿಂಗ್ ರೋಡ್ ಆದ್ಮೇಲೆ ಬಂದಿರೋದು.
ನೀನು ಬರಕ್ಕೆ.
ಮಣಿಕಂಠ ಅವ್ರ ಡ್ರೀಮು ಓನ್ ಬಿಸ್ನೆಸ್ ಈ ತರ ಏನಾದ್ರು ಮಾಡ್ಬೇಕು ಅಂತ ಇನ್ ಫ್ಯೂಚರ್.
ಹ್ಞೂ
ಏನದ್ ಮೂಟೆಗಳು?
ಶುಂಠಿಗೆ
ಆ ಇನ್ನೂ ಸಿಕ್ಕಿಲ್ಲ. ಹ್ಮ್. ಫೈನಲಿ ತೋಟದ ಹತ್ರ ಬಂದ್ವಿ.
ಕರ್ಣವರು ಹೊಳಕ್ಕೆ ಹೋಯ್ತವ್ರೆ.
ಅವ್ರು ಸೀದಾ ಅಲ್ಲಿಗೆ ಬಿಟ್ರು.
ಹಿಂಗೆ ಬಂದಾಗ ಈ ತೆಂಗು ಸೊಸೆ ಎಲ್ಲ ಇತ್ತ.
ಚಿಕ್ಕ ಮರಗಳು ನಾವು ಬಂದಾಗ ಚಿಕ್ಕ.
ಹಿಂಗೆ ಬಿಡಿಸ್ಬೇಕು ರೋಡ
ಹ್ಮ್, ನೀವು ಓಡಿಸ್ತಿದ್ರಿ ತಾನೇ ಇಲ್ಲಿ ಗಾಡಿನ?
ಅಲ್ವಾ?
ಇಲ್ಲಿ ಇಷ್ಟು ಅರ್ಧಕ್ಕೆ ತರ್ತಿದ್ರಿ ಅವಾಗ, ಅಷ್ಟೇ ಇರೋದು.
ಹ್ಞೂ
ಓ, ಮುಂದಕ್ಕೆ ಹೋದ್ರಲ್ವಾ?
ಹ್ಞೂ ಅಲ್ಲ, ಉಳ್ಸ್ಬಿಡೋರು ಇಲ್ಲಿ.
ಹ್ಮ್, ಉಳ್ಸಿಲ್ಲ.
ಉಳ್ಸ್ ಉಳ್ಸಿರ ಹಿಂಗೆ ಬಿಡ್ಬೇಕು ಹಿಂಗೆ.
ನಾವು ನೆಟ್ಟಿದ್ದು ಸಿಲ್ವರ್ ಗಿಡಗಳು ಬೆಂಕಿ ಹಾಕಿ ಸುಮಾರು ಹೊಂಟೋಗವೆ.
ಚಿಕ್ಕ ಪುಟ್
ಬೆಂಕಿ ಹಾಕಿ
ಪುಟಾಣಿ ಗಿಡಗಳು.
ಬೆಂಕಿ ಹಾಕಿ ಹೊಂಟೋಗವೆ ಎಲ್ಲ.
ಇದ್ಯಾಕಿದು?
ಅದು
ಅಲ್ಲೋಗ್ ತಾತನ ಜೊತೆ.
ಇದು ಈ ತರ ನೀರ ಮೇಲೆ ತಂದಿದ್ವಲ್ಲ ಅದೇನೋ.
ಓ, ಅಲ್ಲೇ ಅದಕ್ಕೆಲ್ಲ
ಏನು ಹಲ್ಸಿನ ಹಣ್ಣು ಬಿದ್ದೈತಂತೆ ನಡಿ. ಗಿಡ ತುಳಿಬೇಡ,
ಗಿಡ ಗಿಡ ನೆಡಕ್ತಿದ್ವಲ್ಲ ಕ್ಯಾಶ್ಲಿಕ್ಕು ಅಲ್ಲೇ ಅದೇ.
ಓ ಎತ್ಕೊಬಂದ್ಬಿಡೋಗಿ, ಹತ್ರದಲ್ಲೇ ಐತೆ. ಹಾ ತೆಗಿತಾ ಇರಿ ನೀವಿಬ್ರು ಸೇರ್ಕೊಂಡು. ಹಾ ಹೋಗಾಯ್ತು, ನಿಧಾನಕ್ಕೆ ಹೋಗು, ಬೀಳ್ತೀಯ. ಸೀವೆ ಮರ ಕಾಯಿ ಬಿಟ್ಟೈತೆ ಏನೋ ಗೊತ್ತಿಲ್ಲ, ನೋಡ್ಬೇಕು. ಹತ್ರಕ್ಕೆ ಹೋಗಿ ನೋಡೋಣ ಇರಿ. ಸ್ವೀಟ್ ಪೊಟ್ಯಾಟೊ ಕರ್ಣ ತೊಗೊಂಡು ಬಂದಿದ್ನಲ್ಲ, ಅದನ್ನ ಇವ್ರು ಅಲ್ಲೇ ಇಟ್ಬಿಟ್ಟು ಬಂದಿದ್ದಾರೆ. ರೋಡ್ ಹತ್ರ ಗಾಡಿಲೇ ಇದೆ. ಹಾಗಾಗಿ ಇವಾಗ ನೆನೆಸ್ತಾ ಎತ್ಕೊಂಡು ಬರಕ್ಕೆ ಹೋಗ್ತಾ ಇದ್ದಾರೆ. ಕರ್ಣ ಏನೋ ಕೆಲಸ ಮಾಡಿಸ್ತಾವನೆ. ತಂದ್ರ ತೋರ್ಸಿದು sweet potato. Sweet potato actually ತಂದಿದ್ದು ಒಂದು ಹಾಗೆ ಕಟ್ ಮಾಡ್ಕೊಂಡು ತಿಂದ್ವಿ. ನನಗೂ ಬೇಯಿಸಿರೋದು ಇಷ್ಟ ಆಗಲ್ಲ, ಇವರಿಗೂ ಬೇಯಿಸಿರೋದು ಇಷ್ಟ ಆಗಲ್ಲ. ಇನ್ನೊಂದು ಹುಡುಕ್ತೆ ಮಿಸ್ಸಾಗಿ ಉಳ್ಕೊಬಿಟ್ಟಿತ್ತು. ಅದು ಇವತ್ತು ನೋಡ್ದಾಗ ಸಿಕ್ತು. ಹಾಗಾಗಿ ತೋಟಕ್ಕೆ ಹೋಗ್ತಿದೀವಲ್ಲ, ನೆಡ್ಬೋದು ಅಂದ್ಬಿಟ್ಟು ತಂದಿದ್ದೀವಿ.
ಮೊಳಕೆ ಹೊಡೆದಿದೆ.
ಮೊಳಕೆ ಬಂದಿದೆ, ಗಿಡನೂ ಆಗಿದೆ.
ಇದ್ಯಾಕೆ ಇಲ್ಲಿ ನೆಟ್ಟಿದಾರೋ? ನಾ ನೆಟ್ಟಿದ್ ಸೀಬೆ ಗಿಡ ಇದು.
ನೀವು ನೆಟ್ಟಿದ್ದಾ?
ಹ್ಮ್ ಹ್ಮ್ ಈಗ ಹೂ ಬಿಟ್ಟದೆ, ಈಗ ಹೂ ಬಿಟ್ಟದೆ, ಚೊಟ್ಟು ಹೂವು.
ಹಾಂ, ಇವಾಗ ಚೊಟ್ಟು ಬಿಟ್ಟೈತೆ, ಚೊಟ್ಟು.
ಅದು ಲೇಟಾಗೆ ಬಿಡೋದು.
ಇಲ್ಲಿ ಟೆಕ್ನಿಕ್ಸ್ ನೋಡಿ ಇವ್ರದ್ದು. ಗಾಳಿ ಬೀಸಿದಾಗ ಹೀಗೆ ಹೊಡ್ಕೊಂಡು ಸೌಂಡ್ ಮಾಡುತ್ತೆ ಅಂತಲ್ಲ.
ಹ್ಮ್ ಕಲ್ಲನ್ನೇ ತಕ್ಬೇಕಲ್ಲಿಗೆ.
ಕಲ್ಲು ಬಿದ್ದೋಗೈತೆ ಇದು.
ಹ್ಮ್
ಅದು ಕಲ್ಲು ಸೌಂಡ್ ಮಾಡಿದಾಗ ಏನಾದರೂ ಪಕ್ಷಿಗಳು ಏನಾದರೂ ಬಂದಾಗ ಹೆದ್ರ್ಕೊಂಡು ಹೋಗುತ್ತೆ ಅಂತ.
ಹ್ಮ್ ಇದೆಲ್ಲ ಚೆನ್ನಾಗಿ ಬಿಟ್ಟದೆ.
ಫ್ರೆಶ್ ನುಗ್ಗೆಕಾಯಿ,
ಕರ್ಬೇವಿನ ಸೊಪ್ಪು
ಕರಿಬೇವು ಎಲ್ಲಾನು ಕಿತ್ಕೊಂಡು ಹೋಗ್ಬೇಕು ಇವಾಗ ಅಂತ.
ನುಗ್ಗೆಕಾಯಿ ಎಲ್ಲ ಮುರಿದ್ಬಿಟ್ಟು ಎಸ್ಬಿಟ್ಟಾರೆ ಯಾರು.
ಹಲೋ, ಹಾಂ.
ಡೈಲಿ ನೀರು ಆಡತ್ತು ಹೊಲ.
ಅದಕ್ಕೊಂದು ಅರ್ಧ ಕೆ ಜಿ ಪೈಂಟ್ ತಂದು ಹೊಡಿ ತುಕ್ಕಿಡಿಕೆವ ಎಲ್ಲ ತುಕ್ಕಿಡ್ದವ.
ಬಾಲಮ್ಮ
ಬಿಳೈ ಬಾಳೆ ಹ್ಞೂ ನಾವಿದ ಇಟ್ಟಿದ್ದು.
ಯಾವ ಥರ
ಹ್ಞೂ ಇವು ದೊಡ್ಡದೇ ಆಗ್ಬಿಟ್ಟೈತಲ್ಲ.
ಹ್ಞೂ
ಸೀಬೆಕಾಯಿ ತೋರಿಸು, ಸೀಬೆಕಾಯಿ.
ನೋಡಿ,
ಮೂಲೆಗೆ ಉಟ್ ಉಳಿಸ್ತಾ ಹೊಂಟೈಕಿಲ್ವಾ?
ಇಲ್ಲ ಅದು ಇಲ್ಲಿ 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 ಗಂಟೆ ಬರೀಕ್ಲ ಅಲ್ಲಿ. ಹ್ಞೂ ಇಲ್ಲ ತೋರಿಸ್ತೀನಿ ಆಮೇಲೆ, ಅದು ಆಮೇಲೆ ಕೊಡ್ತೀನಿ ಅಲ್ವ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇರು ಕರ್ಣ, ಫಸ್ಟ್ ತಾತ ತೆಗಿಲಿ.
ಎರಡು ಕೈಲಿ ಹಿಡ್ಕೊ. ಆಳ ತೆಗಿತೀನಿ ಫಸ್ಟ್, ಆಮೇಲೆ ಹಾಕೊಳ್ಳಿ.
ಹ್ಮ್ ಬೇಡ.
ಹ್ಞೂ ಹೆಚ್ಚಾಗಿ ನೋಡಿ.
ಏ
ಹ್ಞೂ ಅದಕ್ಕೆ ಎಂಟು.
ಆಳ ಆಳ ಆಳಕ್ಕೆ. ಹ್ಞೂ ಇಲ್ಲ ಇಲ್ಲ ಇಲ್ಲವ. ಹಾಂ ಕೈಲಿ ಹೇಳವ ಈಗ, ಕೈಲಿ ತೊಗೊಕೊಡ್ತೀನಿ. ಹಾಂ ಕೈಲಿ ತೆಗಿ ಮಣ್ಣು, ತೆಗಿ ಕೈ ಇಲ್ಲ ಕೈ ತೆಗಿ ಈಗ. ಇಲ್ಲ ಕೊಡು ಕೊಡು ಪಿಕಸಿ.
ನಾನು ಬೇಕಾದ್ರೆ ಮಾಡ್ತೀನಿ ಬಿಡಿ.
ಹ್ಞೂ ಇಲ್ಲ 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 ಆಳಕ್ಕೆ.
ಆಯ್ತು ಆಯ್ತು,
ಹ್ಞೂ ಹಾಂ ನಡಿ ಈಗ.
ಸ ಇಲ್ಲ, ದಪ್ಪಕ್ಕೈತೆ, ಆಳಬೇಕು.
ಇಲ್ಲ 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 ಇಲ್ಲವ ಇಲ್ಲ.
ಆಗಿರ್ತೀನಿ.
ತಡಿ ತಡಿ, ಕೈ ಮಾಡ್ಬಿಟ್ಟು ಅದ್ರ ಕೈಲಿ ಹಾಕಿಲ್ಲ ಬಿಡವ ಇಲ್ಲಿ. ತಡಿ ತಡಿ
ಆ ಆ ಆ
ತಡಿ ತಡಿ, ಆಮೇಲೆ ತೆಗಿ ತಡಿ, ಇದು ತೆಗೆದು ಕೊಡ್ತೀನಿ.
ಏನ್ ಮಾಡ್ತಿದ್ಯಾ ಕರ್ಣ?
ಒಂದು ತೆಗಿತಾನೆ.
ಹ್ಞೂ ಈಗ ತೆಗಿ ಕೈಲಿ, ಕೈ ತೆಗಿ ಪಿಕಾಸಿ ಆಚೆ ಕೈಲಿ ಇಟ್ಕೊಂಡು
ಬಿಡು.
ಅಬ್ಬ ನೀವು ತೆಗೀರಿ. ಏ ಇಲ್ಲೊಂದು ಇಟ್ಕೊಂತ ಅವು.
ಬಿಡುವ ಕೈ ಐತೆ.
ಹ್ಞೂ
ಅಮ್ಮು
ಹ್ಞೂ ನೋಡಿ ಇಲ್ಲ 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 ಇಲ್ಲ
ನಾನು ನಾನು
ತಡಿ ತಡಿ ತಗೊಳ್ಳು.
ಸುಮ್ನಿರು ಕರ್ಣ.
ನಾನು ಇಲ್ಲೊಂದು
ಆಮೇಲಿಂದ ನಡುವ ಹೇಳು.
ಅಲ್ಲೋಡಲ್ಲಿ ಹೇಳು, ಏನ್ ಮಾಡ್ತಿದ್ದೆ ಅಂತ ಹೇಳಲ್ಲಿ. ಅಲ್ಲೋಡೋ ಹೇಳು, ಅಲ್ಲೋಡಿ ನೋಡಿ ಗೈಸ್,
ಗುಂಡಿ ತೆಗಿತಾನೆ
ಗೆಣಸು ನೆಡಕ್ಕೆ ಗುಂಡಿ ತೆಗಿತಾವನು.
ನೋಡಿ ಗೈಸ್.
ಅಲ್ಲೋಡಿ ಹೇಳಿ.
ಗೈಸ್, ನನಗೆ ತೆಗಕ್ಕೆ ಗುಂಡಿ ತೆಗಿತಾ ಇದ್ದೀನಿ.
ಹ್ಞೂ
ಆಳಕ್ಕೆ ಸಾಕ
ಮಣ್ಣಕ್ಕೀಗ ನೆಟ್ ನೆಟ್ಕೆಯ
ಹ್ಞೂ ಸ್ವಲ್ಪ ಮಾಂಸ್ಕೊತೀನಿ.
ಹಿಂಗ ಹಿಂಗ್ ಮನಗ್ಸ್ಲಾ?
ಮನ್ಗ್ಸಂಗೆ. ಹಾಂ ಬಾವು ಬಿಟ್ಬಿಡದ ಅಮುಕೀಗ.
ಇದು ಸ್ವಲ್ಪ ಇರ್ಲಿ.
ಹ್ಞೂ
ಹ್ಞೂ ನೀರು ತುಂಬ್ಕೊಂಡ್ರೆ ಕೊಳ್ತೈತದೆ ಅದು, ಜಾಸ್ತಿ ನೀರು ತುಂಬ್ಕೊಂಡ್ರೆ.
ಹಾಂ, ಯಾಕೆ ನೆಟ್ಬಿಟ್ಟು ಅದಕ್ಕೆ ಕೀಳಕ್ಕೆ ಆಗಿಲ್ಲ ಇದ್ದವು ಇಲ್ಲೋ ಗೊತ್ತಿಲ್ಲ ಚಿಗುರ್ಲಿ ಅಲ್ಲಿ.
ಎಲ್ಲಿ
ನಾನು ಇಲ್ಲೇ ಆಗಿತ್ತಾ ಇರ್ತೀನಿ.
ಅಲ್ಲಿ ಕೆಳಗೆ ನಡಿ.
ಹ್ಞೂ, ನಡೀಗ ಕೆಳಗಡೆ ಬಾ.
ಕೆಳಗಡೆ ಆಗಿಲ್ಲ.
ಬಾ.
ಹ್ಞೂ
ಹಾಂ, ಬಾ.
ದುಡು ಹಾಕಲ್ಲು.
ನಾವು ಚಿಕ್ಕ ಇದ್ವಲ್ಲ
ಹಾಂ,
ಇದ್ರ ಮೇಲೆ ದೋಣಿ ಅಂತ ಆಟಾಡ್ತಿದ್ದೆ
ಹಂಗೆ ಐತಲ್ವ, ಅದೇ ಶೇಪಲ್ಲ ಐತಲ್ವಾ?
ನಾವು. ದೋಣಿ ಅಂತ
ಓ, ಬಾಳೆ ಗಿಡಗಳು ನೋಡಿ.
ಹ್ಞೂ
ಅಯ್ಯೋ ದೇವ್ರೆ.
ಒಂದು ಎರಡು ನಿಂತಿದ್ದು ನಾವು ಅಲ್ಲಿ
ಓ, ನಾವು ನೋಡಿದಾಗ ಇವಾಗ ಅಲ್ಲಿ ತೋರ್ಸಿದ್ನಲ್ಲ ಆ ಥರ ಚಿಕ್ಕ ಎಲೆಗಳು ಇವಾಗ ಬಾಳೆ ತೋಟ ಥರನೇ ಕಾಣಿಸ್ತೈತೆ.
ತೋಟ ಹತ್ರನೇ. ಹುಲ್ಲು.
ಅಲ್ಲಿವರೆಗೂ ಇದೆ ನಮ್ಮದು ತೋಟ. ಮೈ ಗಾಡ್, ಎಲ್ಲೆಲ್ಲೂ ಪಪ್ಪಾಯಗಳು. ಕರ್ಣ ನೋಡಿ ಯಾವ ಸಂದಿಲ ಕೂತಿದ್ದಾನೆ ಅಂತ.
ಯಾವ ಮಾಡ್ತಾರಕ್ಕಲ್ಲ
ಏನು ಮಾಡ್ತಿದ್ದೀರಾ ಕರ್ಣ?
ಗುಂಡಿ ತೆಗಿತಾ ಇದ್ದೀವಿ.
ಗುಂಡಿ ತೆಗಿತಿದ್ದೀರಾ? ನೆಡ್ತೀರಾ?
ಗಿಡ.
ಯಾವ ಗಿಡ? ಬಾಳೆ ಗಿಡ. ಇಲ್ಲೊಂದು ಹಣ್ಣು ಆಗ್ತಾ ಇದೆ, ಇಲ್ಲೊಂದು ಗೊನೆ, ಅಲ್ಲೊಂದು ಗೊನೆ, ಅಲ್ಲೆರಡು ಗೊನೆ ಇದೆ, ಕಾಣಿಸ್ತಾ ಇಲ್ಲ.
ಕರ್ಣ, ಇಲ್ಲೋ ಚಿಟ್ಟೆಗಳು, ಚಿಟ್ಟೆ ಚಿಟ್ಟೆ ಅಂತಿದ್ರ
ಎಲೆಗಳು ಅದೇ ಕಲರ್ ಇರೋದ್ರಿಂದ ಕಾಣಿಸ್ತಾ ಇಲ್ಲ.
ಇಲ್ಲಿ ಇಲ್ಲಿ
ಇಲ್ಲ, ಅಲ್ಲೆರಡು, ಇಲ್ಲೊಂದು.
ಹೆಂಗೋ ನೋಡಿ ಇಲ್ಲಿ.
ಅಲ್ಲಿ ಬಿನಿಸ್ ಅಲ್ಲಿ
ಹ್ಮ್
ಹಾಂ,
ಬಿನಿಸ್ ಕಾಳು.
ಹ್ಮ್ ಕಾಳು ಇದು, ಕಾಳು ಕಾಳಿಗೆನೆ ಇವು, ಕಾಳು ಬಿನಿಸು, ದೊಡ್ಡ ಬಿನಿಸೆಲ್ಲ ಇವು ಹಿಂಗೆ.
ಕಾಳಿಗೆ ಕಾಣಿಸು, ಒಂದೆರಡು ತೋರಿಸಿ.
ಇನ್ನು ಕರ್ಗೈತೆ ಬಿಡು.
ಕಲರ್ ಚೇಂಜ್ ಆಗುತ್ತಲ್ವಾ?
ಹ್ಮ್
ಅಪ್ಪ ಹಿಡಿಯೋಕ್ಕಾಗ್ತಾಯಿಲ್ಲ.
ನೋಡಿ ಎಷ್ಟು ಅಪ್ಪ ಕಾಳು ಇದೇ ಎಳೆದು ಇನ್ನೂ ದಪ್ಪ ಐತೆ.
ಹ್ಞೂ, ಇದೇ ಆ್ಯಕ್ಚುಲಿ ಎಳೆದ.
ಹುಲ್ಲು ಹುಲ್ಲು.
ಅಲ್ಲಿ ನೋಡಿ ಅವನ್ನ.
ಹಸಿರೋ ಜಾಗದಲ್ಲಿ ತೆಗೆದ್ ನೀನು.
ಈ ಗಿಡಗಳು ಇಲ್ಲಿ ಕಾಣಿಸ್ತಿದಿಲ್ಲ ತೆಂಗಿನ ಮರಗಳು, ಅವಕ್ಕೆ ಗುಂಡಿ ತೆಗೆದಿದ್ವಿ ನಾನು ಇವರು ಸೇರ್ಕೊಂಡು.
ಹ್ಮ್ ಇದೆಲ್ಲ
ಸಂಜೆ ಹೊತ್ತು ಬರೋದು ಇಬ್ರು. ಮೈ ಗಾಡ್, ಇವ್ರು ಎಷ್ಟು ಈಸಿಯಾಗಿ ನಡ್ಕೊಂಡು ಹೋಯ್ತಾರೆ, ನನಗೆ ಭಯ. ಕರು ಎಲ್ಲೈತೆ? ಕರುಗಳು ದೊಡ್ಡದಾಗಿರುತ್ತಲ್ವಾ?
ಕರುಗಳು ಮಾರಕ್ಕಿಲ್ವ ಇದು?
ಹ್ಞೂ,
ಇಪ್ಪತ್ತು ಸಾವಿರ ಮಾರಕ್ಕಿಲ್ಲ.
ಹಾಂ, ನಿಮಗೆ ಗೊತ್ತಿತ್ತಾ?
ಮಳೆಗಾಲ ಬಂದಾಗ ಈ ನೀರು ಒಸಿ ಹೋದಕ್ಕಿಂತ
ಹೌದು, ಅಲ್ಲೊಂದು ಕೊಳ ಇದೆ, ಕೃಷಿ ಕೊಳ,
ನಾವು ಗುಂಡಿ ತೆಗೆಯೋದು ಕೃಷಿ ಹೊಂಡ.
ಕೃಷಿ ಹೊಂಡ. ಅದ್ರೊಳಗಡೆ ನೀರು ತುಂಬಿದಾಗ ಇಲ್ಲಿ ಗುಂಡಿ ತೆಗ್ದಿದ್ದೀರಲ್ಲ, ಇಲ್ಲಿ ಕಾಣಿಸ್ತಿದೆ ನೋಡಿ ಡೀಪ್.
ಕೆಳಗೆ ಮಣ್ಣು ನಾವು ತೆಗೆದಿರೋದು.
ಪಕ್ಷಿಗಳಿತ್ತು ಅಲ್ಲಿ.
ಮೊಟ್ಟೆ ಹಾಕಿರ್ತದೆ ಪಕ್ಕದಲ್ಲ.
ಹೌದಾ? ನಾನು ಹೆದ್ರುಕೊಂಡಬಿಟ್ಟೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ರೀಲ್ಸ್ ಮಾಡ್ಬೇಕು ಇವಾಗ. ಇವರು ಜಸ್ಟ್ ವ್ಲಾಗ್ ಮಾಡ್ಕೋ, ರೀಲ್ಸ್ ಬೇಡ ಅಂತ ಹೇಳ್ತವ್ರೆ.
ಇದು ನೀರು ಬಿಟ್ಟಾಗ ಈ ತೆಂಗು ಮರ ಆದ್ರ ಇದು ನೀರು ಅಲ್ಲಿ ಹಿಂಗ್ ಬರೋ ಫೋರ್ಸ್ ಕಿತ್ಕೊಂಡ್ ಕಿತ್ಕೊಂಡೆ ಹೊಂಟೋಗೋದು ಎರಡು ಮೂರು ಸರಿ.
ಹಾಂ,
ಅದಕ್ಕೆ ಇದು ಒಕ್ಕಡೆ ಇರೋದು ಹಿಂಗೆ ನೆಟ್ಟಿ ನೆಟ್ಟಿ.
ಸೈಡಿಗೆ ನೆಟ್ಟಿರೋದು. ನಾವು ಈಗ ಈ ಹೊಲದಲ್ಲೆಲ್ಲ ನೆಟ್ಟಿರೋದು.
ಇಲ್ಲ ಮಳೆ ಬಂದಾಗ ಎರಡು ಮೂರು ಸರಿ ಕಿತ್ಕೊಂಡೆ ಹೊಂಟೋಗಿತ್ತು ಇದು.
ಹ್ಞೂ.
ತಿರ್ಗಾ ತಂದು ತಂದು ನೆಟ್ಟಿರೋದು. ಇವಕ್ಕೆ
ಕರ್ಣವ್ರು ಅಲ್ಲಿದ್ದಾರೆ, ನಾವು ಅಲ್ಲೆಲ್ಲ ಬಳಸಾಡ್ಕೊಂಡು ಬಂದ್ವಿ. ಇವಾಗ ಈ ಕಡೆ ಹೋಗ್ತಾ ಇದೀವಿ.
ಇವು ಕರುಗಳಿಗೆ ಇವಕ್ಕೆ ಆಡ್ಮರಿಗೆ ಏಳ್ ಮಾಡ್ಸಿದ ಮೇವು ನಮ್ಮ ಹೊಲದಲ್ಲಿ ಎಷ್ಟೇ ಕಡಿದ್ರು ಹೋಗಲ್ಲ ಇವು.
ಸೊಪ್ಪು ಹಾಂ,
ಬಬ್ಲು
ಇಲ್ಲಿ ಎಂತ ಇಲ್ಲೂ. ಹ್ಞೂ, ಎಸ್, ಇಲ್ಲಿ ನೋಡಿ ಬೆಂಡೆಕಾಯಿ, ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ.
ಬೆಂಡೆಕಾಯಿ ಬೆಂಡೆಕಾಯಿ ಈಗೆಲ್ಲ ಕುಯ್ಕೊಂಡವ್ರೆ,
ಇವಾಗ ನೆನ್ನೆ ಏನೋ ಕೊಯ್ದ್ರಂತೆ, ಹಾಗಾಗಿ ಇಲ್ಲ.
ಕೊಡ್ಬಿಟ್ಟು ಮಾಡ್ಬಿಟ್ಟಾರೆ.
ಇಲ್ಲಿ ನೋಡಿ ಪುಟ್ಟದಿದೆ, ಇಲ್ಲೆಲ್ಲ ಫುಲ್ ಎಲ್ಲ ಬೆಂಡೆಕಾಯಿಗಳು.
ಹೊಂಟೋಗ್ಬಿಟ್ಟಾರೆ. ಈ ಸೊಪ್ಪೇನು ಬರ ಇಲ್ಲ ನೋಡಿ.
ಇವಾಗ ನುಗ್ಗೆಕಾಯಿ, ಬೆಂಡೆಕಾಯಿ.
ಈ ಸೊಪ್ಪು ಇದು ಸೊಪ್ಪು ಇವು ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು, ಇವೆಲ್ಲ ಸೊಪ್ಪು ಇವು,
ಹೌದಾ? ಗೊತ್ತಿದ್ರೆ ಕುಯ್ಕೊಳ್ಳಿ, ಮತ್ತೆ ಸಾಂಬಾರು ಮಾಡೋಣ. ಇಬ್ರು ಸೇರ್ಕೊಂಡು ಕುಯ್ಕೊಳ್ಳೋಣವಾ?
ಸೊಪ್ಪು ಇವು
ನೀವು ಹೇಳ್ಕೊಡಿ, ಕುಯ್ಕೊಂತೀನಿ.
ನೋಡಿ ಎಷ್ಟೊಂದವೆ ಸೊಪ್ಪು ನೋಡಿ.
ಸೊಪ್ಪುಗಳು ಕಿತ್ಕೊಳ್ಳಂಗಿದ್ರೆ ಉಪ್ಪು ಸಾಂಬಾರು ಮಾಡ್ಕೊಳ್ಳೋಣವಾ?
ಎಲ್ಲ ಕೆರೆ ಕೆರೆ ಸೊಪ್ಪು.
ದೊಡ್ಡ ಕಿತ್ಕೊಳ್ಳ?
ಏ ಬಾ, ಏನು ಕಿತ್ಕೊಂಡು ಏನು ಹೊಸಿದೆ ಸೊಪ್ಪು ಇದೆ.
ಅದೇ ಕಿತ್ಕೊಂಡ್ರೆ ಸಾಂಬಾರ್ಗಾಗುತ್ತಲ್ಲ ಬಿಡಿ.
ಬುಟ್ರ ಬರೀ ಸೊಪ್ಪೆಲಿ.
ಆಮೇಲೆ ಈ ಮರಕ್ಕೆ ಏನಂತಂದ್ರೆ, ಈ ಮರಕ್ಕೆಲ್ಲ ಹತ್ತಕ್ಕೆ ಟ್ರೈ ಮಾಡಿದೆ ನಾನು.
ಹ್ಞೂ
ಒಂದಿಷ್ಟು ದೂರ ಹತ್ಬಿಟ್ಟು ಆಮೇಲೆ
ಬೆ ಬೆಂಡಾಗದಲ್ಲ ಅದಕ್ಕೆ.
ಒಂದಿಷ್ಟು ದೂರ ಹತ್ತಕ್ಕೆ ಟ್ರೈ ಮಾಡಿ ಆಮೇಲೆ ಇಷ್ಟು ಒಂದಿಷ್ಟು ಹತ್ತುತ್ತಿದೆ, ಹತ್ಬಿಟ್ಟು ಆಮೇಲೆ ಆಗ್ತಿರ್ಲಿಲ್ಲ.
ಹ್ಞೂ
ನೀವು ಹತ್ತುತ್ತೀರಾ?
ನೋಡಿಲಿ ಸೊಪ್ಪು ಹೆಂಗೆ. ಓ
ಕಿತ್ಕೊಳ್ಳ ದೊಡ್ಡ ಕಿತ್ಕೊಂತೀನಿ ಬಿಡು.
ಇಲ್ಲಿ ನನ್ನ ಫೇಸ್ ತೋರಿಸಿ, ಎಷ್ಟು ಸ್ವೆಟ್ ಆಗ್ತಿದ್ದೀನಿ ನೋಡಿ, ಎಷ್ಟು ಬಿಸಿಲಿದ್ದೇನೆ. ನರಳಲ್ಲಿ ಇದ್ದು ಇದ್ದು ಅಭ್ಯಾಸಕ್ಕೆ. ಪಾಪ ಹೊರ್ಗಡೆ ಕೆಲಸ ಮಾಡೋರು ಹೆಂಗೆ ಕೆಲಸ ಮಾಡಬೇಕಲ್ಲ. ಹ್ಞೂ ಎಷ್ಟೊಂದಿದೆ ಸೊಪ್ಪು ನೋಡಿ, ಸೊಪ್ಪು ತಿನ್ಬೇಕು
ಕರ್ಣ ಅವರು ಎಳ್ನೀರು ಕುಕ್ ಕುಯ್ತವ್ರೆ, ಹೋಗೋಣ ನಡ್ರಿ.
ಇವಾಗ. ನೈ ಇಲ್ಲಿ ನೋಡಿ ಕೃಷಿ ಹೊಂಡ ಕಾಣಿಸ್ತಾನೆ ಇಲ್ವಲ್ಲ ಡಡ?
ಕೃಷಿ ಹೊಂಡ ಮುಚ್ಚಾಕಿರ್ಬೋದು ಕಲೆ, ಮುಚ್ಚಾಕ್ರ ಕಲೆ.
ಹೌದಾ? ಯಾಕೆ?
ಹ್ಞೂ, ಮುಚ್ಚಾಕವ್ರೆ. ಆವಾಗಲೇ ಬಂದಾಗ ಹೇಳಿ ನೋಡಿ, ಇಲ್ಲಿ ಅದಕ್ಕೆ ನಿಟ್ಟಿಲ್ವಾ?
ನಾನು ಅದೇ ನೋಡ್ತಾ ಇದ್ದೀನಿ.
ಹ್ಞೂ, ಸುಮ್ಮನೆ ವೇಸ್ಟ್ ಆಗಿತ್ತಲ್ಲ ಮತ್ತೆ.
ಅಯ್ಯೋ, ಇರಬೇಕಿತ್ತು. ನಂದು ಯಾವುದೋ ರೀಲ್ಸಲ್ಲಿದೆ.
ಈ ರೀಲ್ಸ್ನ ಇದೇ ಟೈಮಲ್ಲಿ, ಬೇಸಿಗೆ ಟೈಮಲ್ಲೇ ಮಾಡಿದ್ದು. ಕೃಷಿ ಹೊಂಡದಲ್ಲಿ ನೀರು ಕಡಿಮೆ ಇತ್ತು, ಹಾಗೆ ಅದರ ದಡದಲ್ಲಿ ಮಲ್ಲಿಗೆ ಹೂವಿನ ಗಿಡ ಇತ್ತು, ಅಲ್ಲಿ ಮಾಡಿದಂತಹ ರೀಲ್ಸ್ ಇದು.
ಇಲ್ಲಿ ಫುಲ್ಲು ಕೊಳದ ಥರ ಇತ್ತು.
ನಾವು ತೋಟಕ್ಕೆ ಬಂದು ಎರಡೂವರೆಯಿಂದ ಮೂರು ವರ್ಷ ಆಗಿದೆ. ತೋಟದಲ್ಲಿ ಸಾಕಷ್ಟು ಚೇಂಜಸ್ ಆಗಿದೆ.
ಇಲ್ಲಿತ್ತು.
ಹಾಗಾಗಿ ಹೊಸದಾಗಿ ತೋಟನ ನೋಡ್ತಾ ಇದ್ದೀವೇನೋ ಅನ್ನೋ ಥರ ನೋಡ್ತಾ ಇದ್ದೀವಿ ನಾವಿಬ್ರು.
ಕೃಷಿ ಹೊಂಡ ಇರೋದಕ್ಕೆ ಇಲ್ಲೊಂದು ಬೋರ್ ಹಾಕ್ಸಿರು, ನೀರು ಬಂದಿಲ್ಲ. ನೀರು ಇಲ್ಲಿ ಇರೋದಕ್ಕೆ ಹಾಕ್ಸಿದ್ರು.
ನಮ್ಮದು ಇರೋದಕ್ಕೆ
ಹ್ಞೂ,
ಇಲ್ಲಿತ್ತು ಆ್ಯಕ್ಚುಲಿ. ಇವಾಗ ನೋಡಿ ಅಲ್ಲಿ ಇತ್ತು ಅನ್ನೋ ಗುರ್ತೇ ಇಲ್ದಂಗೆ ಆಗೋಗ್ಬಿಟ್ಟೈತೆ.
ಅವಾಗಲೇ ಮುಚ್ಚಾಕಿದ್ರು. ಇಲ್ಲಿ ಹಾಕ್ಸಿದ್ರು, ನೀರು ಬಂದಿಲ್ಲ.
ಹ್ಞೂ ಬೋರ್ ಇಲ್ಲ ಹಾಕ್ಸಿದ್ದಾರೆ, ಸಂದಿಲ್ ಕಾಣಿಸ್ತಿದೆ ನೋಡಿ, ಸತ್ಯಗಳಿದೆ.
ಹ್ಞೂ.